ಬಿಡ್ಲಾ? ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾರೋ, ಈ ಕಡೆ ಬಾರೋ. ಅಯ್ಯೋ, ಒಂಚೂರು ವಾಲ್ ತಕ್ಷಣ ಹೊರ ಬರಬೇಕು. ಗೊತ್ತಾಗಲ್ವ ಅಷ್ಟಕ್ಕೆ?
ಅಷ್ಟು ಗೊತ್ತಾ ನಮ್ಗೆ ಗೊತ್ತು, ಮರ ಬೀಳ ಗೊತ್ತಾಗಲ್ಲ.
ಒಂದು ಸ್ವಲ್ಪ ವಾಲಿದ ತಕ್ಷಣ.
ನೋಡ್ತಾ ಇದ್ದೀರಲ್ಲ, ಶುಂಠಿ ಕೆಲಸ ಬಿಟ್ಟು ತೋಟಕ್ಕೆ ಬಂದ್ಬಿಟ್ಟಿದ್ದೀವಿ. ತೋಟದಲ್ಲಿ ಅದರಲ್ಲೂ ಟಿಂಬರಿಂಗ್ ಅಂದರೆ ಮಾಮೂಲಿ ಮಾಡ್ತಾ ಇರ್ತೀವಿ ನಾವು ಅವಾಗವಾಗ. ಸೊ ಮರಗಳು ಸಿಕ್ಕಿದ್ವು, ಸೊ ಹಾಗಾಗಿ ಅದನ್ನು ಕಟ್ ಮಾಡ್ತಾಯಿದ್ದೀವಿ. ಕಟ್ ಮಾಡಿ ತೊಗೊಂಡೋಗ್ಬೇಕು. ಸೊ ಕಟ್ ಮಾಡಿ ಈಗ ಹೊರ್ತಾ ಇದ್ದಾರೆ. ಅಂದರೆ ಫುಲ್ಲು ಡೌನು, ಇದು ಬೆಟ್ಟದ ಟೈಪ್ ಇದೆ, ಬೆಟ್ಟ ಫುಲ್ಲು. ನೋಡಿ, ಅದೊಂದು ಪೀಸ್ನ 8 ಮಂದಿ ಇದ್ದಾರೆ. ಅದು ಎಷ್ಟು ಕಡುದಾಗಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಡುದು ಅಂತ ಹೇಳಿದ್ರೆ ಫುಲ್ಲು ಡೌನಲ್ಲಿ ಬಿದ್ದುಬಿಟ್ಟಿದೆ ಮರ. ಸೊ ಹಾಗಾಗಿ ಮುಂಚೆ ಬೀಳ್ಸಿದ ಮರ ನಾನು ರೋಡ್ ಸೈಡಿಗೆ ಬೀಳ್ಸ್ಕೊಂಡಿದ್ವಿ. ಇದು ಗಾಳಿ ಮಳೆಗೆ ಬಿದ್ದಿದ್ದ ಮರ. ಸೊ ಹಾಗಾಗಿ ಫುಲ್ಲು ಡೌನಿಗೆ ಬಿದ್ದುಬಿಟ್ಟಿತ್ತು. ಟ್ರ್ಯಾಕ್ಟ್ರಲ್ಲಿ ಹಗ್ಗ ಕಟ್ಟಿ ಎಳ್ಕೊಳ್ಳೋದ್ರ ಬದಲು ನಾವೇ ಹೊರ್ತೀವಿ ಅಂತೇಳಿ ಹೊರ್ತಿದ್ದಾರೆ. ಸೊ ಹುಡುಗರು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಸೊ ಹಾಗಾಗಿ ಹೊರ್ತಾ ಇದ್ದಾರೆ. ಫುಲ್ಲು ಡೌನು ಅಂದರೆ ಹಾಗೆ ಮರ ಹೊರ್ದಾನೆ ಹಾಗೆ ನಡ್ಕೊಂಡು ಹೋಗೋದಕ್ಕೆ ಕಷ್ಟ. ಸೊ ಅಂಥ ಪ್ಲೇಸಲ್ಲಿ ನೋಡಿ ಇಂಥ ಪೀಸು ಹೊರ್ತಿದ್ದಾರೆ. ಗ್ರೇಟ್. ನೋಡಿ, ಬ್ಯಾಕಿಂದ ಇದನ್ನು ಈ ಥರ ತಳ್ಕೊಟ್ರೆ ಮಾತ್ರ ಪೀಸ್ ಹೋಗೋದು ಮೇಲೆ. ಟ್ರ್ಯಾಕ್ಟ್ರಲ್ಲಿ ನಿಂತಿದೆ. ಸೊ ಗಾಡಿಗೆ ಹಾಕ್ತಾರೆ ಇವಾಗ. ಎಸ್, ನೋಡಿ ಅಂತೂ ಬಂತು ಗಾಡಿ ಹತ್ರ. ಎಸ್ ಎಸ್, ನೋಡಿ ನೋಡಿ ಹೇಗೆ ಬರ್ತಾರೆ ಒನ್ ಬೈ ಒನ್.
ನೋಡಿ, ಆ ಥರ ಶೂಗಳು ಹಾಕಿಲ್ಲ ಅಂತ ಹೇಳಿದ್ರೆ ಇಲ್ಲೆಲ್ಲ ಕೆಲಸ ಮಾಡಲಿಕ್ಕಾಗಲ್ಲ. ಮಳೆ ಕೂಡ ಇದೆ ಇವಾಗ. ಸೊ ಹಾಗಾಗಿ ಶೂಗಳು ಆ ಥರ ಇರಬೇಕು, ಗ್ರಿಪ್ ಸಿಗಬೇಕು. ಸೊ ಬಟನ್ಸ್ ಇರಬೇಕು ಶೂಗಳಿಗೆ. ಸೊ ಅಂಥ ಆ ಶೂಗಳು ಹಾಕಿದ್ರೆ ಮಾತ್ರ ಇಲ್ಲಿ ಕೆಲಸ ಮಾಡಲಿಕ್ಕಾಗೋದು, ಇಲ್ಲ ಅಂತ ಹೇಳಿದ್ರೆ ಆಗಲ್ಲ. ನೋಡಿ, ನಾನೀಗ ವೀಡಿಯೋ ಏನು ಮಾಡ್ತಾಯಿದ್ದೀನಿ, ಅದು ಫುಲ್ಲು ಡೌನ್ಗೆ ಹಿಡಿತಾ ಇದ್ದೀನಿ. ಇಲ್ಲಿ ಅವ್ರಿಗೆ ಹತ್ತು ಬರೋಕ್ಕಾಗಲ್ಲ, ಕ್ರಾಸಾಗಿ ಹತ್ತುತ್ತಿದ್ದಾರೆ. ಹಂಗೆ ಬಂದರೆ ಮಾತ್ರ ಹತ್ತಕ್ಕಾಗೋದು ಅವ್ರಿಗೆ. ಸೊ ನಿಮಗೆ ಗೊತ್ತಲ್ಲ, ಮರವನ್ನು ಈ ಥರ ಕಟ್ ಮಾಡಿಕೊಂಡು ಅದನ್ನು ಟೇಪಲ್ಲಿ ಅಳೆಯೋದಕ್ಕೋಸ್ಕರ ಈ ಥರ ಮಿಡ್ಲಲ್ಲಿ ಹೊಡ್ಕೋತಾರೆ, ಈ ಥರ ಸಿಪ್ಪೆ ತೆಗಿತಾರೆ. ಸೊ ಅದಾದ ನಂತರ ಟೇಪಲ್ಲಿ ಸೇಫ್ಟಿ ಲೆಕ್ಕದಲ್ಲಿ ಅಳತೆ ಮಾಡ್ತಾರೆ. ಈ ಸರಿ ಕೊಡಗು ಭಾಗಗಳಲ್ಲಿ ಗಾಳಿ ಮಳೆಗೆ ಜಾಸ್ತಿ ಮರನೇ ಬಿದ್ದುಬಿಟ್ಟು ಏನು ಮಾಡೋಕ್ಕಾಗಲ್ಲ. ಫರ್ನಿಚರ್ಗೆ ಕೊಡ್ತಾರೆ ಇಲ್ಲಿ. ಸೊ ಈ ಥರ ಇದ್ದಾಗ ಫರ್ನಿಚರ್ಗೆ ಮಿಲ್ಲಿಗೆ ಹೋಗುತ್ತೆ. ಸೊ ಇಲ್ಲಿ ಅಂದರೆ ರೋಡ್ ಮಾತ್ರ ಭಾರಿ ಕ್ರಿಟಿಕಲ್. ಕೊಡಗು, ಇದು ಕೊಡಗು ಭಾಗ ಆಗಿರೋದ್ರಿಂದ ಸ್ವಲ್ಪ ಕ್ರಿಟಿಕಲ್ ಪ್ಲೇಸ್. ಸೊ ನೋಡಿ, ಈ ಥರ ರೋಡ್ ಲೋಡ್ ಮಾಡ್ತಾರೆ. 8 ಕಾಲು ಆಗಿರೋದ್ರಿಂದ ಒಂದೇ ಬರೋದು. ಲಾರಿ ಆದರೆ 8 ಕಾಲ್ದ ಎರಡು ಎರಡು ಹಳ್ಳ ಇದು ಕೊಡ್ತಾರೆ. ಸೊ ಅಡ್ಡ ಒಂದು, ಉದ್ದ ಒಂದು. ಎಸ್, ಲೋಡ್ ಆದ ನಂತರ ನೋಡಿ ಮಿಲ್ಗೆ ಬಂದಿದ್ದೀವಿ. ಮಿಲ್ಲಿಗೆ ಬಂದರೆ ನೋಡಿ ಇಲ್ಲಿ ನಾವು ಒಂದಿನ ಮಾಡಿದ ಕೆಲಸ ಎಲ್ಲನೂ ಇಲ್ಲಿ ಕ್ರೇನ್ ಒಂದೇ 10 ನಿಮಿಷಕ್ಕೆ ಮಾಡ್ತಾಯಿದ್ದೆ ಕೆಲಸ. ನೋಡಿ, ಹಂಗೆ ಎತ್ಕೊಂಬಿಡ್ತು ಫುಲ್ಲು. ಗಾಡೀಲಿ ಬಾಡಿ ಲೆವೆಲಿಗೆ ಬಿಟ್ಬಿಟ್ಟು ಹಂಗೆ ಮೇಲೆ ಎತ್ಕೊಂಬಿಡ್ತಲ್ಲ, ಅದು ರೋಪ್ ಹಾಕಿ ಎಳಿ ಎತ್ಕೊತಾರೆ ಅವರು. ಅಂದರೆ ಕಟ್ ಮಾಡೋದಕ್ಕೆ ಮಿಷಿನಿಗೆ ಎಲ್ಲಿಗೆ ಅನುಕೂಲ ಆಗುತ್ತೆ ಅಲ್ಲಿಗೆ ಈ ಒಂದು ಮರವನ್ನು ಅಲ್ಲಿಗೆ ಹಾಕೋತಾರೆ. ಗಾಡೀಲಿ ನೋಡಿ ಬಾಡಿ ಲೆವೆಲ್ಗೆ ಒಂದು 7-8 ಪೀಸ್ ಇದೆ ಅಷ್ಟೇ, ಮಿಕ್ಕಿದೆಲ್ಲ ಆ ಕ್ರೇನೇ ಎತ್ಕೊಂಡ್ಬಿಡ್ತು. ಕೆಲವು ಮಿಲ್ಗಳಲ್ಲಿ ಹಾಗೆ ಲಿಫ್ಟ್ ಮಾಡಬೇಕಾಗತ್ತೆ. ನೋಡಿ, ಈ ಮಿಲ್ಲಲ್ಲಿ ಅವರೇ ಎತ್ಕೋತಾರೆ, ಎತ್ಕೊಂಡು ಎಲ್ಲಿಗೆ ಬೇಕು ಅಲ್ಲಿಗೆ ಇಟ್ಕೋತಾರೆ, ಹೇಗೆ ಬೇಕು ಹಾಗೆ ಹಾಕೋತಾರೆ. ರೋಪ್ ಮಾತ್ರ ಸ್ಟ್ರಾಂಗ್ ಇದೆಯಪ್ಪ, ಹೆಚ್ಚು ಕಡಿಮೆ ಹತ್ತತ್ರ 5 ಟನ್ನು ಎತ್ತಿದೆ ಅದು. ನೋಡಿ, ಇದು 5 ಟನ್ ಬರುತ್ತೆ ಹೆಚ್ಚು ಕಡಿಮೆ, ಅದು 5 ಟನ್ ಎತ್ತಿದೆ ನೋಡಿ. ಅವ್ರಿಗೆ ಅನುಕೂಲ ಆಗೋ ಥರ ಯಾವ ಪ್ಲೇಸಿಗೆ ಬೇಕು ಅಲ್ಲಿ ಇಟ್ಕೊತಾರೆ ಈ ಥರ. ನೋಡಿ, ಮರನೇ ತಿರುಗಿಸ್ತಾರೆ ಒಂದೊಂದೇ ಕೈಲಿ. ನೋಡಿ ಇಲ್ಲಿ ಅದು ರೋಪಲ್ಲಿ ಇರೋದ್ರಿಂದ ಹಂಗೆ ತಿರ್ಕೊಳ್ಳುತ್ತೆ ಅಷ್ಟೇ. ಎಸ್ ಎಸ್ ಎಸ್, ಇಷ್ಟೇ. ಸೊ ಎನಿವೇಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಶುಂಠಿದು ಹೇಳ್ತೀನಿ ಇವತ್ತು ರೇಟ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಇದ್ದರೆ, ಮರದ ಬಗ್ಗೆ ಏನಾದರೂ ವಿಚಾರಗಳಿದ್ದರೆ ಸೊ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. Keep watching. Thank you.